Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ಏನಪ್ಪ ಅಂತ ಅಂದರೆ, ನಾನು ಮನೇಲಿ ಸ್ವಲ್ಪ ಗ್ರಾಸರೀಸ್ ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನು ಮತ್ತು ಮನೋಜ್ ಅವರು ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಹೊರಟಿದ್ದೀವಿ. ಬನ್ನಿ ಹೊರಡೋಣ. ಏನೆಲ್ಲ ತೊಗೊತೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಡಿ ಮಾರ್ಟ್ಗೆ ಹೋದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಸ್, ನಾವೀಗ ಡಿ ಮಾರ್ಟ್ ಹತ್ರ ಬಂದ್ವಿ. ಏನಪ್ಪ ಅಂದರೆ ಮನೋಜ್ ಅವರು ಹೊಸ ರೂಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಬೇಗನೆ ಕರ್ಕೊಂಡ್ಬಂದಿದ್ದಾರೆ. ಒನ್ ಅವರ್ ಮೇಲೆ ಆಯಿತು ಇಲ್ಲಿಗೆ ಡಿ ಮಾರ್ಟಿಗೆ ಬರೋದಕ್ಕೆ. ಅಷ್ಟು ಲಾಂಗ್ ರೂಟಲ್ಲಿ ಬಂದಿದ್ದಾಯಿತು ನಾವು. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ. ಇವತ್ತೇನು ಅಷ್ಟು ಜನನೂ ಇರಲ್ಲ. ನಾವು ಬಂದಿರೋದು ಇವತ್ತು ಮಂಡೇ ಬಂದಿರೋದು, ಸೊ ಜನ ಏನಿರಲ್ಲ. ಬನ್ನಿ ಹೋಗೋಣ. ನಾಯಿ ಮರಿಗೆ ಹಾಕೋಕ್ಕೆ ಮನೋಜ್ ಅವರು ಫಸ್ಟ್ ಫಸ್ಟ್ ಪಾರ್ಲೇಜಿ ಬಿಸ್ಕೆಟ್ ತೊಗೊಂತಾರೆ. ಇದೇನು ಮನು, ಗೋಲ್ಡ್ ಅಂತೆಲ್ಲ ಬಂದೈತೆ?
ಅದು ನೂರು ರೂಪಾಯಿ
ಅಲ್ಲಿಗೆ ಯಾಕೆ ಇಟ್ಕೊಂತೀಯ? ಕೆಳಗಡೆನೆ ಹಾಕುವ.
ಪುಡಿ ಪುಡಿ ಆಯ್ತು.
ಹ್ಞೂ ಎಸ್, ನಾವು ಈಗಷ್ಟೇ ಎಲ್ಲಾನು ಶಾಪಿಂಗ್ ಮಾಡ್ಕೊಂಡು ಆಚೆಗೆ ತೊಗೊಂಬಂದ್ವಾ. ಬಿಲ್ ಎಷ್ಟಾಗಿದೆ ಅಂದರೆ five thousand seven fifty seven rupees ಆಗಿದೆ. ಹ್ಞೂ ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಮನೋಜ್ ಅವರು ಗಾಡಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದು ಚೀಲ ತಗೊಂಬಂದಿದೆ ಆಯ್ತಾ, ತುಂಬ್ಕೊಂಡು ಹೋಗೋದಕ್ಕೆ. ಅದಕ್ಕೆ ಹಾಕ್ತಾ ಇದ್ದಾರೆ.
ಹಾಕು.
ಅಲ್ಲಿ ಇಟ್ಬಿಟ್ಟು ಹಾಕು ಮನು, ನೀನೇನು ಕೈಲಿ ಇಟ್ಕೊಂಡು ಇದು ಮಾಡಿ. ಎಸ್, ಇದನ್ನೆಲ್ಲ ಇವಾಗ ತುಂಬಿಕೊಂಡು ಹೊರಡ್ತೀವಿ. ಆಮೇಲೆ ಸಿಗ್ತೀನಿ ಮನೆಗೆ ಹೋದ್ಮೇಲೆ. ಎಸ್, ಮನೋಜ್ ಅವರು ಎಲ್ಲಾನು ತುಂಬಿದ್ದಾಯ್ತು ಐಟಮ್ನೆಲ್ಲಾನು. ಇವಾಗ ಆ ಟ್ರೋಲಿ ಏನು ತೊಗೊಂಬಂದಿದ್ರು ಅದನ್ನ ಕೊಟ್ಬಿಟ್ಟು ಬರೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ನಾವು ರೋಡಲ್ಲೇ ಕಾರ್ನ ಪಾರ್ಕ್ ಮಾಡಿದ್ವಿ. ಒಳಗಡೆನೂ ಪಾರ್ಕಿಂಗ್ ಇದೆ, ಇಲ್ಲಿ ಪಾರ್ಕಿಂಗ್ ಇದೆ, ಬಟ್ ನಾವು ಆಚೆನೆ ಪಾರ್ಕ್ ಮಾಡಿದ್ವಿ. ಇವಾಗ ಮನೋಜ್ ಅವ್ರು ಬಂದ್ಮೇಲೆ ಹೊರಡ್ಬೇಕು. ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಮನೋಜ್ ಅವ್ರಿಗೊಂದು ಬ್ರಷ್ ತೊಗೊಂಡಿದ್ದೀವಿ ಅಲ್ಲುಜಕ್ಕೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು, ಆಯ್ತಾ? ಏನಪ್ಪ ಅಂದರೆ ಮನೋಜ್ ಅವರು ಈ ಕಾರ್ಗೆ ಡ್ರೈವರು, ನಮ್ಮ ಗುಂಡ ಓನರು, ನಾನು ಓನರ್ ಮದರು. ಏನ್ ಮನು?
ನೀನೇ ನೀನೇ ಹೆಲ್ಪರ್ ಇಲ್ಲಿ.
ಮನು ಹೆಲ್ಪರ್ ಅಲ್ಲ, ನಾನು ಓನರ್ ಮದರ್. ಎಸ್, ನಾನು ಮನೆಗೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಕೆಲವೊಂದು ಗ್ರಾಸರೀಸ್ ಮನೇಲಿತ್ತು. ಸೊ ಹಾಗಾಗಿ ಅಷ್ಟು ಆಗಲ್ಲ, ಒಂದು ಒಂದು ಎರಡು ಮೂರು ಸಾವಿರದಲ್ಲಿ ಮುಗ್ದೋಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ ಗ್ರಾಸರಿ ಶಾಪಿಂಗು. ನೋಡಿದ್ರೆ ಹತ್ತತ್ರ ಆರು ಸಾವಿರ ಆಗಿದೆ. ನನಗಂತೂ ಬಿಲ್ ಕೇಳಿಬಿಟ್ಟು ನನಗೆ ಸ್ಟಾರ್ಟಿಂಗು ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅನ್ನಂಗೆ ಕೇಳಿಸ್ತು. ಆಮೇಲೆ ಐದು ಸಾವಿರದ ಏಳ್ನೂರು ಅನ್ನೋದು ಕೇಳ್ಬಿಟ್ಟು ಶಾಕ್ ಆಗಿಬಿಡ್ತು. ಓಕೆ, ಹೋಗಿ ನೋಡೋಣ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಲಾಸ್ಟ್ ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ರಾಜಸ್ಥಾನ್ ಡಾಬಾ ಅಂತ ಹೇಳಿದ್ದೀನಿ ನಾನು. ಅದು ರಾಜಸ್ಥಾನ್ ಡಾಬಾ ಅಲ್ಲ, ರಾಜಸ್ಥಾನ್ ರೆಸಾರ್ಟ್. ಅದು ರೆಸಾರ್ಟ್ ಟೈಪ್ ಮಾಡಿದ್ದಾರೆ. ಮತ್ತು ಇನ್ನೊಂದು ನಾನು ಮೆಹಂದಿ ಹಾಕಿಸ್ಕೊಂಡಿದ್ದೆ ಅಲ್ವಾ, ಸೊ ನೋಡಿ ಯಾವ ಥರ ಹತ್ತಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಡಾರ್ಕ್ ಆಗತ್ತಿದೆ ಅಂತ ಹೇಳ್ಬಿಟ್ಟು. ನಾನೊಂದು ಮೂರು ನಾಲ್ಕು ಅವರ್ ಹಾಗೆ ಬಿಟ್ಟಿದ್ದೆ. ಸೊ ಇಷ್ಟು ಡಾರ್ಕ್ ಹತ್ತಿದೆ. ನನಗೆ ಮೊದಲು ಇಷ್ಟು ಡಾರ್ಕ್ ಹತ್ತುತ್ತಾನೆ ಇರಲಿಲ್ಲ ಮೆಹಂದಿ. ಇತ್ತೀಚೆಗೆ ಮೆಹಂದಿ ಇಷ್ಟು ಡಾರ್ಕಾಗಿ ಕೈಗಂಟುತ್ತಾ ಇರೋದು. ಡ್ರೈವರ್ ಸರ್, ನೀವೇನಾದರೂ ಹೇಳ್ತೀರಾ?
ಏನಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ ಸಾಕು. ಇವಾಗ ಹೇಗೆ ಬೆಲ್ಟ್, ಸೀಟ್ ಬೆಲ್ಟ್ ಹಾಕೊಳ್ಳಿ ಫಸ್ಟ್.
ನಾನು ಹಾಕಿದ್ದೀನಿ, ಫೈನ್ ನೀವೇ ಕಟ್ಟಬೇಕಾಗುತ್ತೆ.
ಗಾಡಿ ನಿಮ್ದಲ್ವಾ?
ಗಾಡಿ ನಂದಾಗ್ಬಿಟ್ರೆ ಓಡಿಸ್ತಾ ಇರೋದು ನೀವಲ್ವಾ? ಯಾರು ಓಡಿಸ್ತಾರೋ ಕಾರ್ನ ಅವರೇ ಫೈನ್ ಕಟ್ಟಬೇಕು, ಅರ್ಥ ಆಯ್ತಾ? ಅವಾಗಲೇ ಬಂದಿದ್ ರೂಟಲ್ಲಿ ಹೋಗ್ತೀಯಾ ಇಲ್ಲ ಮೇನ್ ರೋಡಲ್ಲೇ ಹೋಗ್ತೀಯಾ? ಅವಾಗ ಮನೋಜ್ ಅವರು toll amount you toll amount ಉಳಿಸ್ಬೋದು ಅಂತ ಹೇಳ್ಬಿಟ್ಟು ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ತೀನಿ, ಅಂದ್ರೆ ಮೀನ್ಸ್ ಬೇರೆ ಒಳಗಡೆ ರೂಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಬಂದ್ರ. ನೋಡಿದ್ರೆ ಎಷ್ಟು ಲಾಂಗ್ ರೂಟ್ ಅಂತ ಹೇಳಿದ್ರೆ ಅದು ನಾವಿನ್ನೂ ಬರಲೇ ಇಲ್ಲ ಬರಲೇ ಇಲ್ಲ ಅಂತ ಅನ್ಕೊಂತಾ ಇದೀವಿ. ನೀನ್ ಎ ಸಿ ವಿಂಡೋ ಓಪನ್ ಮಾಡ್ಬಿಟ್ಟು ಎ ಸಿ ಹಾಕಂತಾರ ಯಾರಾದ್ರೂ?
ಏ, ಕೈ ತೋರಿಸ್ಬಾರ್ದು, ಸುಮ್ಮನೆ ಇರ್ಬೇಕು.
ಅಷ್ಟು ಲಾಂಗ್ ರೂಟಲ್ಲಿ ಕರ್ಕೊಂಬಂದಿದ್ದಾಯ್ತು. ಇವಾಗ ಅದಕ್ಕೆ ಆ ರೂಟ್ ಬೇಡ, ಮೇನ್ ರೋಡಲ್ಲೇ ಹೋಗೋಣ, ಟೋಲ್ ಕಟ್ಬಿಟ್ಟು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನಾನು ಕಾರ್ ತಗೊಂಡಿದ್ವಲ್ಲ ಅವತ್ತಿಂದ ಏನದು ಜಾಕ್ ಜಾಕ್ ಕೊಟ್ಟಿದಾರೋ ಇಲ್ವೋ ಕಾರ್ದು ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡೋದಕ್ಕೆ ಡಿಕ್ಕಿ ಓಪನ್ ಮಾಡ್ಸದ್ನ ನೋಡಿದ್ನಾ.
ಜಾಕ್.
ಅವಾಗ ಇವಾಗ ಗಾಡಿ ಎಲ್ಲ ಕೆಟ್ಟೋದ್ರೆ ಟ್ರಯಾಂಗಲ್ ಇದರಲ್ಲಿ ಒಂದು ಇಡೋದಕ್ಕೆ ಅಂತ ಹೇಳಿ ಕೊಟ್ಟಿರ್ತಾರಲ್ವಾ ಒಂದು ಟೋಲು, ಆ ಟೂಲ್ ಇತ್ತ, ಅದನ್ನ ಓಪನ್ ಮಾಡ್ದೆ ಏನಿದು ಅಂತ ಹೇಳಿ ನೋಡ್ತಾ ಇದ್ನ. ಮನೋಜ್ ಅವ್ರು ಬಂದ್ರು ನೋಡ್ತೀವಿ ಅಂದ್ಬಿಟ್ಟು ಅದನ್ನ ಹೇಗೆ ಹಾಕೋದು ಅಂತ ನೋಡಕ್ ಹೋಗ್ಬಿಟ್ಟು ಅದನ್ನು ಆ ಟೂಲ್ನ ಮುರಿದಾಕ್ಬಿಟ್ರು. ಈಗ ಅದನ್ನ ಹೇಳ್ತಾ ಇದಾರೆ, ನಾನ್ ಮುರ್ದಾಕ್ತೆ ಅಂತ ಹೇಳು ಅಂತ ಹೇಳ್ತಾರೆ. ಲಾಗಲ್ಲಿ ಹೇಳು ನೀನ್ ಮುರ್ದಾಕಿದ್ದು ಅಂತ ಅಂತ ಹೇಳ್ತವ್ರೆ.
ನೀನೇ ಅಪ್ಪ ಮುರಿದಾಕಿರೋದು. ಹಂಗಾರೆ ಇನ್ನೊಂದ್ ಸೈಡ್ ಹೆಂಗ್ ಮುರಿದೋಯ್ತು?
ಆಹಾ ಮನು, ಅದು ಮುರ್ದೋಗೈತೆ ಅಂತ ತಾನೇ ನೀನ್ ತೋರ್ಸಿದ್ದು. ಯಪ್ಪ, ಎಷ್ಟು ಸುಳ್ಳು ಹೇಳ್ತಾರೋ, ಎಷ್ಟು ಸುಳ್ಳು ಹೇಳ್ತಾರೋ ಯಪ್ಪ ದೇವ್ರು. ನಾನು ಹೇಳ್ದೆ ಅಲ್ವಾ ಟ್ರಯಾಂಗಲ್ ಶೇಪ್ ಒಂದು ಟೂಲ್ ಇರುತ್ತೆ ಅಂತ, ಇದೇನೆ. ಇದನ್ನ ಮುರಿದು ಇಟ್ಟಿದ್ದಾರೆ ನೋಡಿ. ಎಸ್, ನಾನಿವಾಗ ಮನೆಗೆ ಬಂದೆ. ಏನಪ್ಪ ಅಂತ ಅಂದರೆ ಏನೆಲ್ಲ ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ ಅದನ್ನೆಲ್ಲ ಒಂದು ಸಲ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಯಾಕೆ ಅಂದರೆ ನನಗಿನ್ನೂ ಅಡುಗೆ ಮಾಡಬೇಕು, ಮತ್ತು ನನಗೂ ಕೆಲ್ಸಕ್ಕೆ ಲಾಗಿನ್ ಆಗಬೇಕು ಫೈವ್ ಓ ಕ್ಲಾಕ್ಗೆ. ಇವಾಗ ಆಲ್ರೆಡಿ ತ್ರೀ ಫಾರ್ಟಿ ಫೈವ್ ಆಗಿದೆ. ಸೊ ಆದಷ್ಟು ಬೇಗ ನಿಮಗೂ ತೋರಿಸ್ಬಿಡ್ತೀನಿ. ಏನಪ್ಪ ಅಂದರೆ ನಿಮ್ಗೆ ಗೊತ್ತಲ್ಲ ನಮ್ಮ ಗುಂಡ ಹೆಂಗೆ ಅಂತ, ಏನೇ ತಂದರೂ ಅದನ್ನು ಫಸ್ಟು ನೋಡಿಬಿಡ್ಬೇಕು. ಸೊ ನಾನಿವಾಗ ನಿಮಗೆ ಪಟಾಪಟ್ ಅಂತ ತೋರಿಸ್ಬಿಡ್ತೀನಿ. ಮೊದಲನೇದಾಗಿ ನಾವೀ ಒಂದು ಪರಾಟನ ತೊಗೊಂಡ್ವಿ. ಇವಾಗ ಇದನ್ನೇ ಅಡುಗೆ ಮಾಡಬೇಕು. ಮತ್ತು ಪನ್ನೀರು, ಪನ್ನೀರ್ ಕರಿ ಮಾಡ್ತೀನಿ. ಸೊ ಅದಕ್ಕೆ ಪನ್ನೀರ್ ತೊಗೊಂಡಿದ್ದೀನಿ. ಹಾಗೆ ಅಯ್ಯೋ ಮನೆಗೆ ಮಿಲ್ಕ್ ಬೇಕಿತ್ತು, ಮತ್ತು ಗುಂಡುಂಗೆ ಕರ್ಡ್ ಬೇಕಿತ್ತು. ಸೊ ಹಾಗಾಗಿ ಕರ್ಡು ಮತ್ತು ಮಿಲ್ಕು ತೊಗೊಂಬಂದಿದ್ದಾಯಿತು. ಮತ್ತು ಚೀಸ್ ಬಾಲ್ ಬರುತ್ತಲ್ವ, ಅದನ್ನು ತೊಗೊಂಡಿದ್ದಾಯಿತು. ಇಪ್ಪಿ ನಾನು ಈ ಸಲ ತಗೊಂಡಿಲ್ಲ, ಮನೋಜ್ ಅವ್ರು ಕೊಡ್ಸಿದ್ದಾರೆ ಈ ಸಲ, ತಗೋ ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು. ಆಮೇಲೆ ಬ್ರಷ್ಷು ಹಲ್ಲುಜ್ಜಕ್ಕೆ. ಈ ಬ್ರಷ್ಷು ನನಗೆ, ಮನೋಜ್ ಅವ್ರಿಗೆ ಇನ್ನೊಂದು ಸಪ್ರೇಟ್ ಬ್ರಷ್ ಇದೆ, ತೋರಿಸ್ತೀನಿ ಅದು ಯಾವುದು ಅಂತ. ಮತ್ತು ಈ ಎರಡು ಪಾರ್ಲೇಜಿ ಬಿಸ್ಕೆಟ್ ಯಾರಿಗೆ ಅಂತ ಅಂದರೆ ನಮ್ಮನೆ ಕೆಳಗಡೆ ನಾಯಿಗಳಿದ್ದಾವಲ್ಲ ಅವಕ್ಕೆ ಅಂತ ತಂದಿದ್ದು. ಬಟ್ ಗುಂಡುಂಗೆ ಫೇವ್ರೇಟ್ ಆಗ್ಬಿಟ್ಟಿದೆ, ಸ್ವೀಟ್ ಇರುತ್ತಲ್ವ ಅದಕ್ಕೋಸ್ಕರ. ನೋಡಿ ನೋಡಿ ಹೆಂಗೆ ಮೂಸ್ತಾ ಇದ್ದಾನೆ. ಮತ್ತು ಇದು ಗೋಧಿಯಿಂದ ಮಾಡಿರೋ ಅಂಥ ನೂಡಲ್ಸ್ ಅಂತೆ. ಸೊ ಟೇಸ್ಟ್ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದಾಯಿತು. ಮತ್ತು ಕಾಟನ್ ಅಂದರೆ ದೀಪಕ್ಕೆ ಹಾಕೋದು ಹತ್ತಿ, ಮತ್ತು ಗಂಧದ ಕಡ್ಡಿ, ಮತ್ತು ಕೋಲ್ಗೇಟ್. ಇದನ್ನು ಬಿಟ್ಟು ಇನ್ನೂ ಒಂದು ತೊಗೊಂಡಿದ್ದಾಯಿತು. ಅದು ಯಾಕೆ ತೊಗೊಂಡ್ವಿ ಅಂತ ಹೇಳ್ತೀನಿ. ಇದು ಹೆಸರು ಕಾಳು ಮತ್ತು ದೀಪದ ಎಣ್ಣೆ. ಮನು ತೋರಿಸ್ಬಿಡ್ತೀನಿ ಕೊಡು. ಇದು ಧಾರವಾಡ ಪೇಡ ನಂದಿನಿ ಅವ್ರದ್ದು. ತಗೋ.
ಬರ.
ಮತ್ತು ಕಡಲೆ.
ನಿಂಗೆ ತಂದೆ ನಿನಗೆ ಅಂತ ನಾನು ತಂದೆ, ನಿನ್ನ ಅಂತ.
ಏ ಗುಂಡುಂಗೆ ಅಲ್ಲಿ ಪೆಡಿಗ್ರಿನೇ ಇಟ್ಟಿರ್ಲಿಲ್ಲ ಅಲ್ವಾ?
ಹ್ಞೂ.
ಎಷ್ಟೊಂದು ಐಟಮ್ ಇಟ್ಟೇ ಇರಲಿಲ್ಲ ಈ ಸಲ.
ಎಷ್ಟಿದ್ರು ನಾನು ನೋಡಿಲ್ಲ.
ಇರಲಿಲ್ಲ, ನಾವು ಅಷ್ಟೆಲ್ಲ ನೋಡಿದ್ವಿ. ಮತ್ತು ginger garlic paste, Santoor soap, chips, junk food ಅಂತ ಹೇಳಿ ಚಿಪ್ಸ್ ಮತ್ತು ಅದು ಚೀಸ್ ಬಾಲ್ ಅವೆರಡೇ ನಾನು ತೊಗೊಂಡಿದ್ದು. ಈ ಸಲ ಏನು ಸ್ನ್ಯಾಕ್ಸಿಗೆ ಅಂತ ಹೇಳಿ ತೊಗೊಂಡಿಲ್ಲ. ಮತ್ತು ಕಾರ್ನ್ ಫ್ಲೋರ್ ಬರುತ್ತಲ್ವ, ಅದನ್ನು ತೊಗೊಂಡಿದ್ದಾಯಿತು. ಇದು ಸಿಂಕ್ಗೆ ಬೇಕಿತ್ತು, ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದಾಯಿತು. ಅಂದರೆ ನೀರೆಲ್ಲ ಈ ಥರ ಸ್ಕ್ರಬ್ ಮಾಡೋದಕ್ಕೆ. ಆವಾಗಲೇ ನಾನು ತೋರಿಸಿದ್ದು ಕಡಲೆ ಅಲ್ಲ, ಕಡಲೆಬೇಳೆ. ಇದು ಕಡಲೆ ಕಾಣಿಸಿಲ್ಲ. ನನಗೂ ಕೊಡು ಮನು, ನೀನು ಒಬ್ಬನೇ ನೋಡಿ ತಿಂದಿರೋದು ಕೊಡ್ತೀಯ ನನಗೆ.
ಚಿನ್ನ ಒಂಚೂರು.
ಚೆನ್ನಾಗಿತ್ತು, ಇಷ್ಟ ಇಷ್ಟು ಕೊಡ್ತೀನಿ. ಗುಂಡ ಇಡಿ. ಸ್ವೀಟ್ ಅಂದರೆ ಫಸ್ಟು ತಿಂದ್ಬಿಡ್ತಾನೆ. ನಾನು ಹೇಳ್ದೆ ಅಲ್ವಾ ಮನೋಜ್ ಅವ್ರಿಗೊಂದು ಬ್ರಷ್ ತೊಗೊಂಬಂದಿದ್ದೀನಿ ಅಂತ. ಇದು ಸಿಂಕ್ ವಾಶ್ ಮಾಡೋದಕ್ಕೆ, ಇದು ಮನೋಜ್ ಅವ್ರದ್ದು ಹಲ್ಲು ವಾಶ್ ಮಾಡೋದಕ್ಕೆ. ಚೆನ್ನಾಗಿತ್ತಲ್ಲ ಮನು? ಸಾಕಲ್ವಾ?
ಗುಂಡಂಗಲ್ಲು ಚಕ್ಕೆ.
ನಮ್ಮ ಗುಂಡು ಚಿಕ್ಕಲ್ಲು. ಈ ಕೋಲ್ಗೇಟು ಹೊಸ್ದಾಗಿ ಬಂದಿದೆ, ಚಾರ್ಕೋಲ್ ಅಂತ. ಅಂದರೆ ನಾವಿದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಮನೋಜ್ ಅವ್ರು ತಗೋ ಟ್ರೈ ಮಾಡೋಣ ಅಂತ ಹೇಳಿದ್ರು. ಸೊ ಇದನ್ನು ತೊಗೊಂಡಿದ್ದಾಯಿತು. ಇದು ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ. ಎಷ್ಟು ಗೊತ್ತಾ? ಇದು ಗ್ರಾಮ್ ಎಷ್ಟಿದೆ ಅಂತ ಫಸ್ಟ್ ನೋಡ್ಬಿಡ್ತೀನಿ. ಇದ್ರ ನೆಟ್ ವೆಯ್ಟ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಗ್ರಾಮು, ಅದಕ್ಕೆ ಟೂ ಟ್ವೆಂಟಿ ರುಪೀಸು. ಬಟ್ ನಂಗೆ ಆಫರಲ್ಲಿ ಎಷ್ಟೋ ಕಡಿಮೆಗೆ ಸಿಕ್ತು. ಮತ್ತು ಇದು ಮೌತ್ ಫ್ರೆಶ್ನರ್ ಬರುತ್ತಲ್ವ, ಸೊ ಅದು ಮನೋಜ್ ಅವರು ಯೂಸ್ ಮಾಡ್ತಾರೆ. ನಾನು ಜಾಸ್ತಿ ಯೂಸ್ ಮಾಡಲ್ಲ, ನಾನು ಯೂಸೇ ಮಾಡಲ್ಲ, ಅವರೊಬ್ಬರೇ ಯೂಸ್ ಮಾಡೋದು. ನಾನು ಕೋಲ್ಗೇಟ್ ಅಷ್ಟೇ ಯೂಸ್ ಮಾಡೋದು. ಮತ್ತು ಇದು ಫ್ಲೋರ್ ಕ್ಲೀನರ್ಗೆ ಅಂತ ಹೇಳಿ ಇದು ತೊಗೊಂಬಂದಿದ್ದಾಯಿತು. ಎರಡೆರಡು ತೊಗೊಂಡಿದ್ದಾರೆ. ಮನೋಜ್ ಅವ್ರನ್ನ ನಾನು ಏಂತಕ್ಕೆ ಶಾಪಿಂಗ್ ಕರ್ಕೊಂಡು ಹೋಗೋಕ್ಕೆ ಏಂತಕ್ಕೆ ಇಷ್ಟಪಡ್ತೀನಿ, ಏಂತಕ್ಕೆ ಇಷ್ಟಪಡಲ್ಲ ಅಂತ ಅಂದರೆ, ಕರ್ಕೊಂಡು ಹೋದರೆ ಅವರಿಗೆ ಜಾಸ್ತಿ ಜಾಸ್ತಿ ಕಾಸ್ಟ್ಲಿ ಇರೋವಂಥದ್ದನ್ನ ತೊಗೊಳೋದಕ್ಕೆ ಇಷ್ಟಪಡ್ತಾರೆ. ನಂಗೆ ಅದು ಇಷ್ಟ ಆಗಲ್ಲ. ಯಾವುದು ಕಡಿಮೆ ಇರುತ್ತೆ ಅದನ್ನು ತೊಗೊಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾಕೆ ಕರ್ಕೊಂಡು ಹೋಗ ಯಾಕೆ ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ ಅಂದರೆ ಆ ಲಗೇಜ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಅಂತ. ಮತ್ತು ಇದು ಊದ್ಗಡ್ಡಿದು ಇದು ಬರುತ್ತಲ್ಲ ಧೂಪ ಹಾಕೋದು, ಸೊ ಅದು.
ಮಾಲ್ಗುಡಿ ಅವ್ರದ್ದು ಕಾಫಿ ಪೌಡರು. ಇದು ಆ್ಯಕ್ಚುಲಿ ಫಿಲ್ಟರ್ ಕಾಫಿ ಮಾಡುವಂಥದ್ದು, ಬಟ್ ನನಗೆ ಇದು ಇಷ್ಟ, ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮತ್ತು ಕಣ್ವಾದೇವನ್ ಟೀ ಪೌಡರ್ ಏನು ಬರುತ್ತೆ ಅದನ್ನು ತೊಗೊಂಡಿದ್ದೀನಿ. ನಾನು ಈ ಸಲ ಎಲ್ಲ ಕಡಿಮೆ ಕಡಿಮೆನೇ ತೊಗೊಂಬಂದಿದ್ದೀನಿ. ಆದರೂ ಏನಪ್ಪ ಅಂದರೆ ಪ್ರೈಸ್ ಜಾಸ್ತಿ ಆಗಿಬಿಡ್ತು. ಅದೇ ನನಗೆ ಆಶ್ಚರ್ಯ ಆಗ್ತಾಯಿದೆ, ಏನಪ್ಪ ಈ ಸಲ ಜಾಸ್ತಿ ಪ್ರೈಸ್ ಆಗಿಬಿಡ್ತು ಅಂತ ಹೇಳಿಬಿಟ್ಟು. ಮತ್ತು ಇದು ಓಟ್ಸು ಮನೋಜ್ ಅವರಿಗೆ. ಈ ಸಲ ಬೇರೆ ಬ್ರ್ಯಾಂಡ್ದು ಓಟ್ಸ್ ಇವರು ಟ್ರೈ ಮಾಡ್ತಾ ಇದ್ದಾರೆ, ಯೋಗ ಬಾರ್ ಅಂತ. ಮತ್ತು ಇದು ಡಾಮೆಕ್ಸ್ ಟಾಯ್ಲೆಟ್ ಕ್ಲೀನರು.
ಗಾಡಿಲಿ ಎರಡು ಲೇಸಿದ್ರು ತಿನ್ಕೊಂಬಿಟ್ವು ಎರಡುವೆ.
ಅಲ್ಲಿದ್ದು ಪಾಪಗೊಂದು ಕೊಟ್ಟೆ, ನಾವೊಂದು ತಿಂದ್ವಲ್ಲ.
ತಗೊಂಡೋಗಿ.
ಮತ್ತು ಬಿಸ್ಕೆಟ್ ಎಲ್ಲ ಇಲ್ಲೇ ತೊಗೊಂಬಂದಿದ್ದೀನಿ ನೋಡಿ. ಇದು ಇದು ಫ್ಲೋರ್ ಕ್ಲೀನರ್. ನಾನು ಏಂತಕ್ಕೆ ಯಾಕೆ ಇಷ್ಟಪಡಲ್ಲ ಅಂದರೆ ಈ ಥರ ಎರಡೆರಡು, ಇದೂ ಫ್ಲೋರ್ ಕ್ಲೀನರು, ಇದು ಫ್ಲೋರ್ ಕ್ಲೀನರು. ಏಂತಕ್ಕೆ ಇದನ್ನು ತೊಗೊಂಡಿದ್ದಾರೆ ಅಂದರೆ ಎರಡೂ ಟ್ರೈ ಮಾಡಬೇಕಂತೆ, ಅದಕ್ಕೆ ತೊಗೊಂಡಿದ್ದಾರೆ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾರೆ, ಅದಕ್ಕೆ ನಂಗೆ ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡಲ್ಲ.
ಕೊಡಿಲಿ ಬಿಂಗ ಒಂದಿಷ್ಟು.
ಯಾವುದು ನಿಮ್ದಾ?
ಬಿಂಗ ಬಿಂಗ ಬಿಂಗ.
ಇದು ರವಾ ಇಡ್ಲಿ ಜಿ ಆರ್ ಬಿ ಅವ್ರದ್ದು ತೊಗೊಂಡ್ವಿ. ಕಬಾಬ್ ಪೌಡ್ರು ತೊಗೊಂಡಿದ್ದೀನಿ. ನಾಳೆ ಕಬಾಬ್ ಮಾಡಿಕೊಡ್ಬೇಕು ಮನೆ, ಸರಿನಾ? ಮಾಡಿಕೊಡಲ್ಲ? ಮಾಡಿಕೊಡ್ತೀಯಾ? ನಾಳೆ ಕಬಾಬ್ ಮಾಡಿಸ್ಕೊತೀನಿ. ಮತ್ತು ಕಂಫರ್ಟು ಇದು ಬರುತ್ತಲ್ಲ, ಫ್ಯಾಬ್ರಿಕ್ ಕಂಡೀಷ್ನರು, ಕಂಫರ್ಟ್ ಗುಂಡಾ ಕಂಫರ್ಟು ಫ್ಯಾಬ್ರಿಕ್ ಕಂಡೀಷ್ನರ್ ತೊಗೊಂಡಿದ್ದಾಯಿತು. ಮತ್ತು ಕಡಲೆ ಬೀಜ, ಬಟಾಣಿ. ನನಗೆ ಬಟಾಣಿ ಮನೇಲಿ ಎಷ್ಟಿದ್ರೂ ಸಾಕಾಗೋದೇ ಇಲ್ಲ, ನಂಗೆ ಒಂಥರ ಇಷ್ಟ ಆಗುತ್ತೆ, ತೊಗೊಂಬರೋಣ ತೊಗೊಂಬರೋಣ ಅಂತ. ಮನೇಲಿತ್ತು ಆದರೂ ತೊಗೊಂಬಂದಿದ್ದೆ. ಮತ್ತು ಇದು ನಿವ್ಯಾ ಅವ್ರದ್ದು ಅಂಡರ್ ಆರ್ಮ್ ಸ್ಪ್ರೇ, ಇದನ್ನು ತೊಗೊಂಡಿದ್ದಾಯಿತು. ಬಾತ್ರೂಮ್ ಬ್ರಷ್ಷು ಗುಂಡಾ. ಮತ್ತು ಎಣ್ಣೆ, ಎಣ್ಣೆ ಸ್ವಲ್ಪ ಇನ್ನೂ ಸ್ವಲ್ಪ ಇದೆ, ಬಟ್ ಖಾಲಿ ಆದರೆ ಮತ್ತೆ ನಾವು ರೇಷನ್ ತರೋಕೆ ಹೋಗೋದು ಇನ್ನೂ ಎಷ್ಟು ತಿಂಗಳಾಗುತ್ತೋ, ಒಂದೆರಡು ತಿಂಗಳಾದರೂ ಬರುತ್ತೆ ಇದೆಲ್ಲ. ಸೊ ಹಾಗಾಗಿ ಇನ್ನೊಂದು ಲೀಟ್ರ್ ಆ ಥರ ಇರ್ಬೋದು. ಮತ್ತು ಎರಡು ಖಾಲಿ ಆಗಿಬಿಟ್ರೆ ಎಣ್ಣೆಗೋಸ್ಕರನೇ ಡಿಮಾರ್ಟ್ಗೆ ಹೋಗೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ತೊಗೊಂಬಂದಿದ್ದಾಯಿತು. ಬಾತ್ರೂಮ್ ಫ್ಲಶ್ ಏನು ಬರುತ್ತೆ ಅದನ್ನು ತೊಗೊಂಬಂದಿದ್ದಾಯಿತು. ಲಾಸ್ಟ್ ಅನಿಸುತ್ತೆ, ಇದೆ ಲಾಸ್ಟ್, ಇಲ್ಲ ಇನ್ನೂ ಇದೆ. ಮತ್ತು ಚಪಾತಿ ಹಿಟ್ಟು ಇದನ್ನು ತೊಗೊಂಬಂದಿದ್ದಾಯಿತು. ಚಪಾತಿ ಹಿಟ್ಟು ಐದು ಕೆ ಜಿದು ಹಿಟ್ಟು ತೊಗೊಂಬಂದಿದ್ದಾಯಿತು. ಇದೇನಿದು ಹೆಸರು ಬೇಳೆ. ಮತ್ತು ಲಾಸ್ಟ್ ಒನ್ ಇದು ಪಾತ್ರೆ ಉಜ್ಜೋದು ಬರುತ್ತಲ್ಲ, ಸೊ ಅದು ಇದನ್ನೊಂದು ತೊಗೊಂಬಂದಿದ್ದಾಯಿತು. ಇದು ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ, ಯೂಸ್ ಮಾಡೋಣ. ಇದೆ ಇಷ್ಟು ನಾನಿವತ್ತು ಶಾಪಿಂಗ್ ಮಾಡಿದ್ದಾಯಿತು. ಇಷ್ಟಕ್ಕೆ five thousand seven hundred five thousand seven hundred fifty seven rupees ಆಯಿತು ಇಷ್ಟಕ್ಕೆ. ಜಾಸ್ತಿ ನಾನು ಈ ಸಲ ರೇಷನ್ನೇ ತೊಗೊಂಬಂದಿಲ್ಲ, ಆದರೂ ಇಷ್ಟೊಂದು ದುಡ್ಡಾಗ್ಬಿಡ್ತಲ್ಲ ಅಂತ ಬೇಜಾರಾಗ್ತದೆ. ಎಸ್, ಇವಾಗ ಅಡುಗೆ ಮಾಡಬೇಕು, ಬೇಗ ಹೋಗಿ ಮಾಡೋಣ. ಅದಾದಮೇಲೆ ಇನ್ನೂ ಕೆಲಸಗಳಿದೆ. ಸೊ ಬನ್ನಿ ಹೋಗಿ ಅಡುಗೆ ಮಾಡಿಬಿಡೋಣ ಇವಾಗ. ಎಸ್, ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಬಟಾಣಿ ಹಾಕೋಣ ಪನ್ನೀರ್ ಬಟರ್ ಮಸಾಲಾಗೆ ಅಂತ ಹೇಳ್ಬಿಟ್ಟು ಬಟಾಣಿ ಹಾಕಿ, ಅಂದರೆ ಬಟಾಣಿನ ಬೇಯಿಸೋಣ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಬ್ಬರು ಈ ಮ ಈ ಮೊಳಕೆ ಇಲ್ಲದೆ ಇರೋ ಬಟಾಣಿನ ಯೂಸ್ ಮಾಡ್ತಾರೆ. ಬಟ್ ನಾನು ಶಾಪ್ಗೆ ಹೋಗಿ ತರಕ್ಕೆ ಹೋದಾಗ ಮೊಳಕೆ ಇರೋ ಬಟಾಣಿನೇ ಇದ್ದಿದ್ದು. ಸೊ ಹಾಗಾಗಿ ಇಲ್ಲಿ ಮೊಳಕೆ ಕಟ್ಟಿರೋ ಬಟಾಣಿನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಬಟಾಣಿ ಇಲ್ಲ ಅಂದ್ರೂ ಓಕೆ, ತೊಂದರೆ ಇಲ್ಲ. ಎಸ್, ಇವಾಗ ನಾನು ಬಟರ್ ಪನ್ನೀರ್ಗೆ ಏನೆಲ್ಲ ಬೇಕೋ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿನ ತೊಗೊಂಡಿದ್ದೀನಿ. ಇಷ್ಟನ್ನು ಆಯಿಲಲ್ಲಿ ಅಥವಾ ಬಟರಲ್ಲಿ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಗ್ರೈಂಡ್ ಮಾಡ್ಕೊಬೇಕಾಗಿರುತ್ತೆ. ಬನ್ನಿ ಇವಾಗ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ನಾನಿಲ್ಲಿ ಆಯಿಲೇ ಯೂಸ್ ಮಾಡ್ತಾಯಿದ್ದೀನಿ. ಎಸ್, ಇವಾಗ ಬನ್ನಿ ಇದನ್ನು ಗ್ರೈಂಡ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಬಟಾಣಿನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೆಲ್ಲ ಏನು ಐಟಮ್ ತೊಗೊಂಡಿದ್ದೀನಿ ಅದನ್ನೆಲ್ಲ ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ಎಲ್ಲನೂ ಒಂದೇ ಸಲ ಹಾಕೊಬೋದು ಅಟ್ ಎ ಟೈಮ್, ತೊಂದರೆ ಏನಿಲ್ಲ. ನಾನಿಲ್ಲಿ ಕೊತ್ತಂಬರಿನ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಬೇಕಾಗಿರುತ್ತೆ. ಇದೇ ಬಾಣಲಿಗೆ ಪನ್ನೀರ್ನ ಬಟರ್ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ. ನಾನು ಇಷ್ಟು ಬಟರ್ ಇದೆ, ಸೊ ಇದು ಪೂರ್ತಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಬಟರ್ ಸ್ವಲ್ಪ ಜಾಸ್ತಿನೇ ಇರಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಪನ್ನೀರ್ನ ಈ ಥರ ಕಟ್ ಮಾಡಿ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮನೋಜ್ ಅವ್ರಿಗೆ ಸೈಜ್ ಜಾಸ್ತಿ ಇತ್ತು ಅಂದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೀಡಿಯಮ್ ಆಗಿ ಪನ್ನೀರ್ನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿಲ್ಲ ಅನಿಸುತ್ತೆ, ಫ್ರೈ ಮಾಡುವಾಗ ಅದೆಲ್ಲ ಪುಡಿ ಪುಡಿ ಆಗ್ತಾಯಿತ್ತು. ಹಾಗೆ ಈ ಬಾಣಲಿ ಏನಿದೆ ಅಂದರೆ ಪನ್ನೀರ್ನೆಲ್ಲ ಫ್ರೈ ಏನು ಮಾಡ್ಕೊಂಡಿದ್ದೆ ಅದೇ ಬಾಣಲೀಲಿ ಇವಾಗ ಪನ್ನೀರ್ ಗ್ರೇವಿನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಪಲಾವ್ ಎಲೆ, ಜೀರಿಗೆ, ಹಾಗೆ ಚಕ್ಕೆ ಮತ್ತು ಒಂದು ಏಲಕ್ಕಿ ಮತ್ತು ಕಸ್ತೂರಿ ಮೇಥಿನ ತೊಗೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಗ್ರೇವಿ ಹಾಕ್ಕೊಂಡಿದ್ದೀನಿ. ಗ್ರೇವಿ ಹಾಕ್ಕೊಂಡು ಒನ್ ಟೂ ತ್ರೀ ಮಿನಿಟ್ಸು ನೀಟಾಗಿ ಫ್ರೈ ಮಾಡ್ಕೊಬೇಕಾಗಿರುತ್ತೆ, ಅಂದರೆ ಎಣ್ಣೆ ಬಿಡಬೇಕಾಗಿರುತ್ತೆ. ಗ್ರೇವಿ ಎಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ನಾವು ಬಟಾಣಿ ಏನು ಬಾಯ್ಲ್ ಮಾಡ್ಕೊಂಡಿರ್ತೀವಿ ಅದನ್ನು ಗ್ರೇವಿಗೆ ಆ್ಯಡ್ ಮಾಡ್ಕೊಬೇಕಾಗಿರುತ್ತೆ. ಇಲ್ಲಿ ನಾನು ಬಟಾಣಿನ ಸೇರಿಸ್ಕೊಂಡಾದಮೇಲೆ ಒನ್ ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಒಂದು ಕಾಲು ಟೇಬಲ್ ಸ್ಪೂನ್ ಧನಿಯಾ, ಒಂದು ಕಾಲು ಸ್ಪೂನ್ ಚಿಲ್ಲಿ ಪೌಡರ್, ಇಷ್ಟನ್ನ ಆ್ಯಡ್ ಮಾಡಿಕೊಂಡು ಮತ್ತು ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ನೀರು ಬೇಕಾಗಿರುತ್ತೆ ಅಷ್ಟನ್ನು ಆ್ಯಡ್ ಮಾಡ್ಕೊಬೋದು. ಅದಾದಮೇಲೆ ಇದು ನೀಟಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕಾಗಿರುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಹೀಗೆ ಒಂದು ಹತ್ತು ಹದಿನೈದು ನಿಮಿಷ ಬಾಯ್ಲ್ ಆಗಲಿ. ನಾನಿಲ್ಲಿ ಲಾಸ್ಟಲ್ಲಿ ಪನ್ನೀರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ತ್ರೀ ಮಿನಿಟ್ಸ್ ಬಾಯ್ಲ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿ. ಎಸ್, ಇಲ್ಲಿ ನೋಡ್ಬೋದು ಪನ್ನೀರ್ ಗ್ರೇವಿ ರೆಡಿ ಇದೆ.
ಎಸ್, ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗ ಎಂಡ್ ಮಾಡೋಣ ಅಂತ. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ, ಹಾಗೆ ನಾನು ಮಾಡೋವಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.